ಅವ್ರ ಮುಂಚೂಣಿಯಲ್ಲಿ ಹೋರಾಟ ದೊಡ್ಡ ಮಟ್ಟದಲ್ಲಾಯಿತು. 1 ಲಕ್ಷ ಕಾರ್ಯಕರ್ತರನ್ನ ಆ ಸಮಯದಲ್ಲಿ ಬಂಧಿಸಲಾಗುತ್ತೆ. ಇದೇ ಜೂನ್ 25ರಂದು ಆ ತುರ್ತು ಪರಿಸ್ಥಿತಿಯನ್ನ ಹೇರೋದಕ್ಕೋಸ್ಕರ ಏನು ಅಂದಿನ ರಾಷ್ಟ್ರಪತಿಗಳಿಗೆ ಮಂತ್ರಿಮಂಡಲದ ತೀರ್ಮಾನ ಆಗಿದೆ, ಮಂತ್ರಿಮಂಡಲ ತೀರ್ಮಾನ ಆಗಿದೆ ಅಂತೇಳಿ ಶಿಫಾರಸು ಮಾಡಿ ರಾಷ್ಟ್ರಪತಿಯ ಕೈಯಲ್ಲಿ ಇವರು ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡ್ತಾರೆ. ಯಾರು? ಇಂದಿರಾ ಗಾಂಧಿ. ಅಂದ್ರೆ ಅಲ್ಲಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸ್ತಾರೆ. ಏನು ಪತ್ರಿಕಾ ಸ್ವಾತಂತ್ರ್ಯ ಹರಣ ಆಗುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ, ಎಲ್ಲಂದರಲ್ಲಿ ಅರೆಸ್ಟ್ ಮಾಡುವಂಥದ್ದು ಎಲ್ಲವೂ ಕೂಡ ಅವರ ನಿಂತಿಷ್ಟ ಸರ್ವಾಧಿಕಾರಿ ಧೋರಣೆಗಳಲ್ಲೇ ಆಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷ ಪ್ರಸ್ತುತನೂ ಕೂಡ ಅವರ ಮೊಮ್ಮಗ ಎಲ್ಲೋದ್ರೂ ಕೂಡ ಈ ರೀತಿ ಒಂದು ಸಂವಿಧಾನದ ಪುಸ್ತಕಗಳನ್ನ ಇಟ್ಕೊಂಡು ನಾವು ಸಂವಿಧಾನ ಪರವಾಗಿದ್ದೀವಿ, ಸಂವಿಧಾನದ ಆಶಯಗಳನ್ನ ಉಳಿಸ್ತೀವಿ ಅಂತ ಹೋದಂತ ಒಂದು ಕಾಂಗ್ರೆಸ್ ಪಕ್ಷದ ನಾಯಕ, ಇನ್ನೊಂದು ಕಡೆ 10-11 ವರ್ಷದಿಂದಲೂ ಒಂದು ರಾಜಕೀಯ ಪಕ್ಷ ಸಾಕಷ್ಟು ಬಹುಮತ ಇರುವಂತಹ ಒಂದು ಮೆಜಾರಿಟಿಯ ಎಂಪಿಗಳನ್ನ, ರಾಜ್ಯಸಭಾ ಸದಸ್ಯರುಗಳನ್ನ ಮಾಡಿಕೊಂಡು ಸಂವಿಧಾನವನ್ನ ತನ್ನಿಷ್ಟಕ್ಕೆ ತಾನು ಯಾವ ರೀತಿ ತಿದ್ದುಪಡಿಗಳನ್ನ ಮಾಡ್ಕೋಬಹುದು ಅನ್ನೋ ನಿಟ್ಟಲ್ಲಿ ಇವತ್ತು ಬಿಜೆಪಿ ಪಕ್ಷಗಳು ಹೋಗ್ತಾ ಇದೆ. ಆದ್ರಿಂದ ಸಂವಿಧಾನ ವಿರೋಧಿಯಾದಂತಹ ಬಿಜೆಪಿ, ಕಾಂಗ್ರೆಸ್ ಮತ್ತು ಜೆಡಿಎಸ್, JCB, ಯಾಕಂದ್ರೆ ಜೆಡಿಎಸ್ ಕೂಡ ಬಿಜೆಪಿ ಜೊತೆ ಮರ್ಜ್ ಆಗಿರುವಂಥದ್ದು. ಇಂಥ ನಿಟ್ಟಿನಲ್ಲಿ ಅಂದು ಆರ್ಟಿಕಲ್ 39 39ನೇ ತಿದ್ದುಪಡಿಯನ್ನ ಇಂದಿರಾ ಗಾಂಧಿ ತನ್ನ ಅನುಕೂಲಕ್ಕೋಸ್ಕರ ಮಾಡಿದಂಥದ್ದು ಕೂಡ ಜಗಜ್ಜಾಹಿರ. ಆದ್ರೆ ಅವ್ರು ಕೊಟ್ಟಂತ ಉತ್ತರ ಇಷ್ಟೇ, ಆಂತರಿಕ ಭದ್ರತೆ ವಿಚಾರದಲ್ಲಿ ನಾವು ತುರ್ತು ಪರಿಸ್ಥಿತಿನ ಹೇಳುದು ಅಂತ. ಆದ್ರೆ ಇವತ್ತು ಸಂವಿಧಾನವನ್ನ ಉಳಿಸ್ತೀವಿ ಅನ್ನೋ ಹೋರಾಟ, ನಿಜವಾದ ಹೋರಾಟವನ್ನ ಇವತ್ತು ಯಾರು ಕೈಗೊಳ್ತಾ ಇದ್ದಾರೆ? ರಾಜಕೀಯ ಪಕ್ಷಗಳು ಆ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾವ ಅನ್ನೋದನ್ನು ಕೂಡ ನಿಮ್ಮ ಮುಂದೆ ನಾನು ಪ್ರಶ್ನೆ ಇಡ್ತಾ, ನೀವೊಬ್ರು ಹೋರಾಟಗಾರರಿದ್ದೀರಿ, ಸಂವಿಧಾನ ಅಡಿಯಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಅಸಾಮಾನ್ಯ ಮನುಷ್ಯನೂ ಕೂಡ ಎದುರಾಕೊಂಡು ಭ್ರಷ್ಟಾಚಾರದ ವಿರುದ್ಧ ಆಗ್ಲಿ ಮತ್ತೊಂದಾಗ್ಲಿ ಕಾನೂನುಗಳೇನು ಸಂವಿಧಾನದ ಅಡಿಯಲ್ಲಿದೆ ಅದರಿಂದ ಹೋರಾಟ ಮಾಡಬಲ್ಲೆ ಅನ್ನೋದನ್ನ ತೋರಿಸ್ಕೊಂಡಂಥವ್ರು. ನಿಮಗೆ ಯಾವ ರೀತಿ ಈ ವಿಚಾರಗಳಲ್ಲಿ ಸಂವಿಧಾನ ನಿಮಗೆ ಉಪಯೋಗ ಆಯಿತು, ಮತ್ತೆ ಸಂವಿಧಾನದ ಕಾನೂನು ಕಾಯ್ದೆ ಅಡಿಯಲ್ಲಿ ಆಯ್ಕೆಯಾದಂಥ ಅಧಿಕಾರಿಗಳು ಯಾವ ರೀತಿ ಇದನ್ನ ದುರುಪಯೋಗ ಪಡಿಸ್ಕೊಂಡು ನಿಮ್ಗೆ ಆ ಸ್ಥಿತಿ ಕಷ್ಟವಾಯಿತು ಅನ್ನೋದನ್ನ ಏನಾದ್ರು ಹೇಳೋಕ್ಕಾಗುತ್ತೆ ಸರ್?
ಸರ್, ನಮ್ಮ ದೇಶದಲ್ಲಿ ಪ್ರತಿಯೊಂದು ವಿಚಾರವೂ ಕೂಡ ದುರುಪಯೋಗ ಜಾಸ್ತಿ ಆಗ್ತದೆ. ಸೊ ಅದೇ ರೀತಿ ಸಂವಿಧಾನವನ್ನು ಕೂಡ ದುರುಪಯೋಗ ಆಗ್ತದೆ, ಅದನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಸಂವಿಧಾನ ಉಳಿಬೇಕು, ಅದು ಬೆಳಿಬೇಕು, ಮತ್ತು ಅದರ ಮೌಲ್ಯ ಮತ್ತಷ್ಟು ಹೆಚ್ಚಾಗಬೇಕು ಅಂತಂದರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಎಚ್ಚೆತ್ಕೊಳ್ಬೇಕು, ಸಂವಿಧಾನದ ಬಗ್ಗೆ ತಿಳ್ಕೊಳ್ಬೇಕು. ನೋಡಿ, ರಾಜಕೀಯ ಪಕ್ಷಗಳು ಯಾವ ರೀತಿ ಜನರನ್ನ ಮರಳು ಮಾಡಿ ತಮ್ಮ ಅಧಿಕಾರನ ಇದು ಮಾಡ್ತಾರೆ ಅಂದರೆ, ಒಬ್ಬ ಈ ಶಾಸಕ ಅಂತ ಹೇಳಿದ್ರೆ ಆ ವ್ಯಕ್ತಿ ಆ ಕ್ಷೇತ್ರದ ಒಬ್ಬ ಪ್ರತಿನಿಧಿಯಾಗಿ ಕೆಲಸ ಮಾಡೋದು ಸಂವಿಧಾನ ಹೇಳುವಂಥದ್ದು.
ಹೌದು.
ಹಾಗಾಗಿ ಆತ ನಮ್ಮನ್ನು ಪ್ರತಿನಿಧಿಸುವಂಥ ಒಂದು ವಿಧಾನಸೌಧದಲ್ಲಿ ಹೋಗಿ ಆ ಒಂದು ಸಂವಿಧಾನದ ಸಭೆಯಲ್ಲಿ ಅಥವಾ ಚರ್ಚೆಯಲ್ಲಿ ಭಾಗವಹಿಸೋಕ್ಕಿಂತ ಮುಂಚೆ ತನ್ನ ಕ್ಷೇತ್ರದ ಜನಗಳ ಜೊತೆ, ಅಂದರೆ ತಾನು ಪ್ರತಿನಿಧಿಸುವಂಥ ಜನಗಳ ಬಗ್ಗೆ ಅವ್ರ ಜೊತೆ ಒಂದೇ ಒಂದು ಚರ್ಚೆ ಮಾಡಲ್ಲ. ಯಾವ ವಿಚಾರದ ಬಗ್ಗೆ ನಾನು ಏನು ಮಾತಾಡ್ಬೋದು, ನಿಮ್ಗೆ ಅನುಕೂಲ ರೀತಿಯಲ್ಲಿ ನಾನು ಏನು ಮಾಡ್ಬೋದು ತಿಳ್ಕೊಳ್ಳಲ್ಲ. ಈ ಥರದ್ದು ಏನೂ ತಿಳ್ಕೊಳ್ಳದೆ ಸುಮ್ಮನೆ ಕ್ಷೇತ್ರ ಪ್ರತಿನಿಧಿಯಾಗಿ ತಮ್ಗೆ ಇಷ್ಟವನ್ನು ನಡ್ಕೊಳ್ತಾರೆ. ಇದನ್ನ ನೋಡಿದಾಗ ಅವ್ರ ಕ್ಷೇತ್ರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿಲ್ಲ, ಅಂದರೆ ಸಂವಿಧಾನ ಬದ್ಧ ಕೆಲಸ ಮಾಡ್ತಿಲ್ಲ. ಅವರು ಕೂಡ ತಮ್ಮ ಒಂದು ಸರ್ವಾಧಿಕಾರಿ ಧೋರಣೆ ತೋರಿಸೋದು ಸ್ಪಷ್ಟ ಗೊತ್ತಾಗುತ್ತೆ. ಸೊ ಅದೇ ರೀತಿ ರಾಜಕೀಯ ಪಕ್ಷಗಳು ಅಷ್ಟೇ. ಸೊ ನಾವು ವಿಧಾನಸೌಧದಲ್ಲಿ ಚರ್ಚೆ ಆಗಿದ್ದ ಮುಂಚೆ ನೀವು ಏನು ಪ್ರತಿನಿಧಿಸಿದ್ರ ಆ ಕ್ಷೇತ್ರದ ಜನಗಳ ಜೊತೆ ಬೆರೀರಿ, ಅವರ ಒಂದು ನಾಡಿ ಮಿಡಿತ ಏನಿದೆ, ಅವರ ಒಂದು ಅಭಿಪ್ರಾಯ ಏನಿದೆ ಈ ವಿಚಾರ ಸಂಬಂಧಪಟ್ಟಾಗಿ ತಿಳ್ಕೊಂಡು ಆ ನಂತರ ಬನ್ನಿ ಅಂತಾರೆ. ಯಾವ ರಾಜಕೀಯ ಪಕ್ಷ ಕೂಡ ತಮ್ಮ ಪಕ್ಷದ ಶಾಸಕರಿಗಾಗಲಿ ಅಥವಾ ಸಂಸದರಿಗೆ ಹೇಳದೆ ಇಲ್ಲಿ ಅದೇ ಸಮಸ್ಯೆ ಆಗ್ತಿರೋದು.
ಹೌದು.
ಇಲ್ಲಿ ಇವತ್ತು ಯಾವುದೇ ಒಬ್ಬ ರಾಜಕಾರಣಿಯಾಗಲಿ ಅಥವಾ ಏನು ಜನಪ್ರತಿನಿಧಿ ಕೆಲಸ ಅವ್ರು ಹೇಳ್ಬಿಡಿ, ನಾನು ಪ್ರಾಮಾಣಿಕವಾಗಿ ಸಂವಿಧಾನ ಬಗ್ಗೆ ತಿಳ್ಕೊಂಡಿದ್ದೀನಿ, ಸಂವಿಧಾನ ಪ್ರಕಾರ ನಡ್ಕೊಳ್ತಾ ಇದ್ದೀನಿ, ಸಂವಿಧಾನ ಪ್ರಕಾರ ಜನರನ್ನು ಏನು ಪ್ರತಿನಿಧಿಸ ಅವರ ಒಂದು ಅಭಿವೃದ್ಧಿಗೋಸ್ಕರ ಅಥವಾ ಅವರ ಒಂದು ಆಶಯಗೋಸ್ಕರ ಕೆಲಸ ಮಾಡ್ತಿದ್ದ ಎಲ್ಲರೂ ಒಬ್ಬರು ಇದೇ ಕರ್ಕೊಂಡು ಹೇಳಿ ಸರ್. ಯಾರು ಹೇಳೋಂಥ ಒಬ್ಬ ಅಧಿಕಾರಿ ಅಲ್ಲ, ಅಥವಾ ಶಾಸಕರಾಗಲಿ ಸಂಸದರಾಗಲಿ ಇಲ್ವೇ ಅಲ್ಲ.
ರಾಜಕಾರಣಿ.
ಗೆಲ್ಲಬೇಕಾದ ಮಾತ್ರ ಮನೆ ಹತ್ರ ಬರ್ತಾರೆ ಹೊರತು ಗೆದ್ದ ನಂತರ ಆ ಒಂದು ಬಡಾವಣೆ ಅಥವಾ ಆ ಕ್ಷೇತ್ರದಲ್ಲಿ ಏನು ಸಮಸ್ಯೆಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಸೊ ಇದು ಸಮಸ್ಯೆ ಆಗ್ತದೆ. ಈಗ ನೋಡಿ, ಈಗ 50 ಅದೇ ಹೇಳಿದೆ ನಾನು ಈಗಾಗಲೇ ಹೇಳಿದಾಗೆ ಈ ತುರ್ತು ಪರಿಸ್ಥಿತಿ ಘೋಷಣೆಯಾಗಿ 50 ವರ್ಷ ಆಗಿದೆ. ಆ ಸಂದರ್ಭದಲ್ಲಿ ಸಂವಿಧಾನಕ್ಕೆ ಯಾವ ರೀತಿ ಅಂದರೆ ಸಂವಿಧಾನಕ್ಕೆ ವಿರುದ್ಧವಾಗಿ ರಾಜಕಾರಣ ಯಾವ ರೀತಿ ನಡ್ಕೊಂಡು, ಅದು ಜನರ ಸ್ವಾತಂತ್ರ್ಯ ಕಿತ್ಕೊಂಡು ಸರ್ವಾಧಿಕಾರಿಗಳ ರೀತಿ ನಡ್ಕೊಂಡು ಯಾವ ರೀತಿ ನೋವುಗಳನ್ನು ಅನುಭವಿಸ್ಬೇಕಂತ ಗೊತ್ತಿದೆ. ಅದ್ರ ಬಗ್ಗೆ ಸಾಕಷ್ಟು ಸಾಕ್ಷ್ಯಗಳಿದೆ. ಅದು ಇವತ್ತೂ ಕೂಡ ಅದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗಿಲ್ಲ. ಆ ಒಂದು ಅವಕಾಶ ಏನಿದೆ, ತುರ್ತು ಪರಿಸ್ಥಿತಿ ಘೋಷಣೆ ಮಾಡುವಂಥ ಅವಕಾಶ ದುರುಪಯೋಗದಲ್ಲಿ ಯಾವ ರೀತಿ ಬದಲಾವಣೆ ತರಬೇಕು ಅನ್ನೋ ಬಗ್ಗೆ ಚರ್ಚೆ ಆಗಿಲ್ಲ. 50 ವರ್ಷ ಆದ್ರೂ ಕೂಡ ಇವತ್ತು ಬದಲಾವಣೆ ಮಾಡಿಲ್ಲ. ಈ ಥರ ಇದ್ದಾಗ ನಾವು ಸಂವಿಧಾನ ಉನ್ನತಿ ಹೇಗಾಗುತ್ತೆ? ಈಗ ನೋಡಿ, ಸಂವಿಧಾನ ಬಗ್ಗೆ ನಾನು ಒಂದಷ್ಟು ತಿಳ್ಕೊಂಡು ಅದನ್ನು ನಾನು ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಇವತ್ತು ನನಗೆ ಈ ಮಟ್ಟದ ಒಂದು ಹೋರಾಟ ಮಾಡೋಕ್ಕೆ ಸಾಧ್ಯ ಆಗಿದೆ.
ಹೌದು ಹೌದು.
ನನ್ನ ಹೋರಾಟನ ಹತ್ತಕ್ಕೋಸ್ಕರ ಪೊಲೀಸ್ನವರು ನನ್ನ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಬಂಧಿಸುವಂಥದ್ದು ಮತ್ತೊಂದು ಮಾಡುವಂಥ ಎಲ್ಲನೂ ಮಾಡಿದ್ರು ಕೂಡ ನಾನು ತಿಳಿದಂಥ ತಿಳುವಳಿಕೆಯಿಂದ ನಾನು ಅದನ್ನೆಲ್ಲ ಎದುರಿಸಿ ಕಾನೂನುಬದ್ಧವಾಗಿ ಎದುರಿಸಿರೋದ್ರಿಂದ ಇವತ್ತು ನಾನು ಈ ಒಂದು ಸ್ಥಾನಕ್ಕೆ ಬಂದಿದ್ದೀನಿ. ಅಂದರೆ ನನ್ನ ಬಗ್ಗೆ ಒಂದು ಶಕ್ತಿ ಅನ್ನೋದು ಬಂದಿರೋಂಥದ್ದು ಜನರಿಗೆ ಒಂದು ಜಾಗೃತಿ ಮೂಡಿಸುವಂಥದ್ದು.
ಒಂದು ಒಳ್ಳೆಯ ಅಭಿಪ್ರಾಯ. ಹ್ಮ್
ಒಬ್ಬ ಸಾಮಾನ್ಯ ವ್ಯಕ್ತಿ, ಅದೇ ಪ್ರಜಾಪ್ರಭುತ್ವದ ಒಂದು ಉನ್ನತ ಉದಾಹರಣೆ ಹೇಳ್ಬೋದು.
ಹ್ಮ್ ಹೌದು.
ಒಬ್ಬ ಸಾಮಾನ್ಯ ವ್ಯಕ್ತಿ ಮುಖ್ಯಮಂತ್ರಿಯಂತಹ ಉನ್ನತ ಸ್ಥಾನ ಇದ್ದರೂ ಕೂಡ ಅವರು ತಪ್ಪನ್ನು ಎಸಗಿದ್ರೆ ಪ್ರಶ್ನೆ ಮಾಡ್ಬೋದು, ಅವ್ರನ್ನ ಶಿಕ್ಷೆ ಒಳಪಡಿಸ್ಬೋದು ಅನ್ನೋದನ್ನು ಸಾಬೀತುಪಡಿಸಿದ್ರು.
ಹ್ಮ್
ಸೊ ಈಗಲಾದ್ರೂ ಜನ ಎಚ್ಚೆತ್ಕೊಳ್ಬೋದು. ಎಚ್ಚೆತ್ಕೊಂಡು ಪೊಲೀಸವರಾಗಲಿ ಅಧಿಕಾರಿಗಳಾಗಲಿ ಎಲ್ಲರೂ ಅಷ್ಟೇ. ಇಲ್ಲಿ ಒಂದು ಹೇಳ್ಬೇಕು ಅಂದರೆ ಸಂವಿಧಾನದ ಒಂದು ಮೂರು ಅಂಗಗಳಂತ ಹೇಳ್ತೀವಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತೇಳಿ.
ಹ್ಮ್ ಹ್ಮ್
ಆದರೆ ಈ ಮೂರು ಅಂಗವೂ ಕೂಡ ಸರಿಯಾದ ರೀತಿ ಕೆಲಸ ಮಾಡ್ತಿಲ್ಲ. ಆ ರೀತಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ನಮ್ಮ ದೇಶ ಒಂದು ಅಭಿವೃದ್ಧಿ ಆಗೋದಕ್ಕೆ, ಬಡತನ ನಿರ್ಮೂಲನೆ ಮಾಡೋದಕ್ಕೆ, ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದ್ರು ಕೂಡ ಸಾಧ್ಯ ಆಗಿರೋದಕ್ಕೆ ಮೂಲ ಕಾರಣನೇ ಈ ಮೂರು ಅಂಗಗಳು ಸರಿಯಾದ ರೀತಿ ಕೆಲಸ ಮಾಡೋದು.
ಹೌದು ಹೌದು.
ಸೊ ಇಲ್ಲಿ ಎಲ್ಲರೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳ್ತೀವಿ, ಆದರೆ ಪ್ರಜೆಗಳಿಗೆ ಸಿಗಬೇಕಾದಂಥ ಗೌರವ ಆಗಲಿ, ಒಂದು ಘನತೆ ಆಗಲಿ ಖಂಡಿತ ನಮ್ಮ ದೇಶದಲ್ಲಿಲ್ಲ. ಯಾರು ಸಂವಿಧಾನದ ಬಗ್ಗೆ ತಿಳ್ಕೊಂಡು ಆ ನಿಟ್ಟಲ್ಲಿ ಹೋರಾಟ ಮಾಡೋದು ಅವ್ರಿಗಷ್ಟೇ ಗೌರವ ಸಿಗ್ತದೆ ಹೊರತು ಜನಸಾಮಾನ್ಯರಿಗೆ ಯಾವುದೇ ರೀತಿ ಗೌರವ ಸಿಗ್ತಾ ಇಲ್ಲ. ಅವ್ರನ್ನೆಲ್ಲರೂ ಅವರು ಓಟಿನ ಬ್ಯಾಂಕ್ ಮಾಡ್ಕೊಂಡ್ಬಿಟ್ಟಿದ್ರೆ, ತಮ್ಮ ಆದಾಯ ಮೂಲ ಮಾಡ್ಕೊಂಡ್ಬಿಟ್ಟಿದ್ರೆ. ಸೊ ಇದೆಲ್ಲದರ ಬಗ್ಗೆ ದೊಡ್ಡ ಚರ್ಚೆಗಳು ರಾಜಕೀಯ ಪಕ್ಷಗಳು ಬರೀ ನಾವು ಅವ್ರು ನಂಬ್ಕೊಂಡ್ರೆ ಆಗಲ್ಲ. ಜನರು ಎಚ್ಚೆತ್ಕೊಂಡ್ರು ರಾಜಕೀಯ ಪಕ್ಷಗಳಿಗೆ ನಾವೇ ತಿಳುವಳಿಕೆ ರೀತಿ ಬಂದ್ಬಿಟ್ಟಿದೆ. ಯಾಕೆ ರಾಜಕೀಯ ಪಕ್ಷಗಳು ಅಧಿಕಾರ ಗಳಿಸೋದಷ್ಟೇ ಯೋಚನೆ ಮಾಡಿದೆ ಹೊರತು ಈ ಸಂವಿಧಾನದ ಬಗ್ಗೆ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಸರಿಯಾದ ರೀತಿ ಕೆಲಸ ಮಾಡ್ತಿಲ್ಲ ಅಂತ ನನ್ನ ಅನುಭವ.
ಈಗ ಸರ್, ನಾವು ನೋಡಿದಂತ ಸಮಯದಲ್ಲಿ ಸಂವಿಧಾನಿಕ ಹುದ್ದೆಯಲ್ಲಿ ಆಯ್ಕೆಯಾದಂತ IAS ಆಫೀಸರ್ಗಳು ಕೂಡ ನಾವು ನೋಡ್ದಂಗೆ ದಾವಣಗೆರೆಯಲ್ಲಿ ಒಬ್ಬ IAS ಆಫೀಸರ್ಗೆ ಸ್ಟೇಜ್ ಮೇಲೆ ಅಗೌರವ ತೋರಿಸ್ತಾರೆ. IAS officer ಏನು ಮಾತಾಡೋದಿಲ್ಲ. ಮೊನ್ನೆ ಹಾಸನದ DC ಒಬ್ಬ ಕೇಂದ್ರ ಸಚಿವ ವಿ ಸೋಮಣ್ಣನಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ. ಹೀಗೆ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಆದಂತವರು, ನ್ಯಾಯಾಧೀಶರಾದಂಥವರು ಮತ್ತೆ ಇಡೀ ಜಿಲ್ಲೆಯನ್ನ ಆಡಳಿತವನ್ನೇ ಕಂಟ್ರೋಲ್ ಮಾಡುವಂಥವ್ರು ಇಂಥ ರಾಜಕಾರಣಿಗಳ ಸುಪರ್ದಿದಲ್ಲಿ ಇಟ್ಕೊಂಡು ಕೆಲವು ಭ್ರಷ್ಟ ರಾಜಕಾರಣಿಗಳಿಗೆ ಕೈಗೊಂಬೆ ಆಗಿರುವಂಥದ್ದಲ್ಲಿ ಸಂವಿಧಾನದ ವಿಚಾರದಲ್ಲಿ ಅವ್ರಿಗೆಷ್ಟು ನಂಬಿಕೆ, ಶ್ರೇಷ್ಠತೆ ಅನ್ನೋದು ಬರಕ್ ಸಾಧ್ಯ? ಈಗ ಬರುವಂತ ಅಧಿಕಾರಿಗಳಾಗ್ಲಿ, ಯಾರು ಉದ್ಯೋಗಸ್ಥರಾಗ್ಲಿ, ಸಂವಿಧಾನಾತ್ಮಕ ಹುದ್ದೆಗೆ ಬಂದಂತ ಸಮಯದಲ್ಲಿ ನಾವು ಹೇಗೆ ನಡ್ಕೋಬೇಕು ಅನ್ನೋದನ್ನು ಕೂಡ ಅವ್ರಿಗೆ ತರಬೇತಿ ಕೊಟ್ಟಿರೋದಿಲ್ವಾ, ಇಲ್ಲ ಯಾವ ರೀತಿ ಇದು ಇದಾಗ್ತದೆ ಅನ್ನೋದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ಹೇಳೋದು ಸಂವಿಧಾನದ ಅವ್ರ ತಿಳುವಳಿಕೆಲ್ಲ ಸರ್.
ಹ್ಮ್
ಸಂವಿಧಾನದ ಬಗ್ಗೆ ತಿಳುವಳಿಕೆ ಇದ್ದಿದ್ರೆ ಅವರು ತಮ್ಮ ಸ್ಥಾನ ಏನು, ತಮ್ಮ ಸ್ಥಾನಕ್ಕೆ ಇರ್ತಕ್ಕಂಥ ಗೌರವ ಏನು, ತಮ್ಮ ಸ್ಥಾನವನ್ನು ಸದುಪಯೋಗ ಪಡಿಸ್ಕೊಂಡು ಈ ನನಗೆ ಸಂಬಳ ಸೌಲಭ್ಯ ಕೊಡ್ತಕ್ಕಂಥ ಜನರ ತೆರಿಗೆ ಕಟ್ತಕ್ಕಂಥ ಜನರಿಗೆ ಯಾವ ರೀತಿ ನಾವು ಒಳ್ಳೇದು ಮಾಡಬೇಕು ಅನ್ನೋ ಬಗ್ಗೆ ಯೋಚನೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಆ ರೀತಿ ತಿಳುವಳಿಕೆ ಇಲ್ಲ ಸರ್.
ಹ್ಮ್
ಹಾಗಾಗಿ ಅವರು ರಾಜಕಾರಣ ಕೈಗೊಂಬೆಗಳಾಗಿ, ಅಂದರೆ ಅಧಿಕಾರಿಯಸ್ಥರ ಗುಲಾಮರಾಗಿ ಕೆಲಸ ಮಾಡ್ತಾರೆ.
ಹ್ಮ್ ಹಾ.
ವಾಸ್ತವ ನಿಜ ಹೇಳಬೇಕು ಅಂದರೆ ಅವರು ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಗುಲಾಮರು.
ಹ್ಮ್ ಹ್ಮ್
ರಾಜಕಾರಣಿಗಳು ಅಥವಾ ಅಧಿಕಾರದಲ್ಲಿದ್ದವರು ಏನು ಹೇಳ್ತಾರೆ ಅದನ್ನು ಕೇಳ್ತಾ ಹೊರತು ನಮ್ಮ ಸಂವಿಧಾನ ಏನು ಹೇಳಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಆ ಕಡೆ ನಡ್ಕೊಳ್ಳುವಂಥ ಅಧಿಕಾರಿಗಳು ತುಂಬ ತುಂಬ ಕಡಿಮೆ ಸರ್.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಹೇಳ್ತೀನಿ, ನಾನು ತಪ್ಪು ಮಾಡದಿದ್ರು ಕೂಡ ಒಬ್ಬ ಭ್ರಷ್ಟ ರಾಜಕಾರಣಿ ಒಬ್ಬ ಪೊಲೀಸ್ ಅಧಿಕಾರಿಗೆ ದೂರವಾಣಿ ಕರೆ ಮಾಡಿ ಸ್ನೇಹ ಒಂದು ಕೇಸ್ ಮಾಡಿ, ನಂತರ ಆಡಿಯೋ ರೆಕಾರ್ಡಿಂಗ್ ಇದೆ, ಒಬ್ಬ ಭ್ರಷ್ಟ ರಾಜಕಾರಣಿ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿ ಅದು ಸ್ನೇಹ ತಕ್ಷಣ ಕೇಸ್ ಮಾಡಿ ಒಳಗಾಗ್ತಂತ ಒಂದು ಆದೇಶ ಮಾಡಿಬಿಟ್ರೆ, ಯಾವ್ದಾದ್ರು ಒಬ್ಬನ ವ್ಯಕ್ತಿ ಕರ್ಕೊಂಬಂದು ಯಾವ್ದಾದ್ರು ಒಂದು ಸುಳ್ಳು ದೂರು ದಾಖಲು ಮಾಡಿ ಕೇಸ್ ಮಾಡಿ ಜೈಲಿಗೆ ಕಳಿಸ್ತಾರೆ ಹೊರತು, ಸಂವಿಧಾನದ ಹೇಳಿದ್ದು ಪ್ರಕಾರ ನಾವು ಅಪರಾಧ ಕೃತ್ಯ ಮಾಡಿದವರಿಗೆ ರೀತಿ ಶಿಕ್ಷೆ ಕೊಡಿಸೋ ಪ್ರಯತ್ನ ಮಾಡಬಾರ್ದು ಅನ್ನೋ ಸಣ್ಣ ತಿಳುವಳಿಕೆ ಇಲ್ಲ.
ಹ್ಮ್ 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 ಹ್ಮ್
ಇದು ಇಂಥದ್ದು ತುಂಬ ಗಂಭೀರವಾದ ವಿಷಯ. ಇದು ಸಣ್ಣ ಸಣ್ಣ ವಿಚಾರ ಅಲ್ಲ ಅಂತ ಕೆಲವ್ರಿಗೆ ಅನಿಸುತ್ತೆ, ಆದರೆ ಇದು ತುಂಬ ಗಂಭೀರವಾದ ವಿಚಾರ. ಈಗ ನಾವು ಎಚ್ಚೆತ್ಕೊಳ್ಳೋದ್ರೆ ಮುಂದಿನ ದಿನ ಇನ್ನೂ ತುಂಬ ಇದಾಗುತ್ತೆ. ಎಲ್ಲೋ ಕೂತ್ಕೊಂಡು ಈಗ ನೋಡಿ, ಯುದ್ಧ ನಡೀತಾ ಇದೆ. ಯುದ್ಧ ಯಾರಿಗೋಸ್ಕರ ನಡೀತಾ ಇದೆ?
ಹ್ಮ್
ಆ ದೇಶದ ನಾಗರಿಕರು ಮಾಡತಕ್ಕಂಥ ಅವಿವೇಕತನಕ್ಕೆ ಜನರು, ಅಮಾಯಕ ಜನ ಸಾಯ್ತಾ ಇದ್ದಾರೆ. ಅವ್ರ ಜೀವ ಬಂದು ಇದು ಮಾಡ್ತಾರೆ. ಯಾವ ಉದ್ದೇಶ, ಅವ್ರ ಸಾರ್ಥಕತೆ ಏನಾದ್ರು ಉದ್ದೇಶ ಇದ್ದದ್ದು? ಅದರಿಂದ ದೇಶದ ಏನು ಉದ್ಧಾರ ಆಗ್ತದೆ?
ಹ್ಮ್.
ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇಲ್ಲ. ಜನರ ಬಗ್ಗೆ ಕಾಳಜಿ ಅನ್ನೋದು ರಾಜಕಾರಣಿಗಳಾಗಲಿ ಅಥವಾ ಆಡಳಿತ ನಡೆಸೋದು ಇಲ್ವೇ ಅಲ್ಲ.
ಈಗ ಪ್ರಬುದ್ಧರು ಪ್ರಜಾಪ್ರಭುತ್ವದಲ್ಲಿ ಪ್ರಜ್ಞಾವಂತರು ಪ್ರಬುದ್ಧರು ಕ್ವಶನ್ ಮಾಡೋದಂದ್ರೆ ಸಂವಿಧಾನಾತ್ಮಕವಾಗಿ ಚುನಾವಣೆಗಳು ನಡಿಬೇಕು, ಚುನಾವಣಾ ಆಯೋಗ ಕೆಲಸ ಮಾಡಬೇಕು ಅನ್ನೋದಿದೆ. ಇವತ್ತು ಜನಪ್ರತಿನಿಧಿ ಕಾಯ್ದೆ ಕೆಳಗಡೆ, ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ ಆಕ್ಟ್ ಕೆಳಗಡೆ ಇಲ್ಲಿರುವ ಮುಖ್ಯಮಂತ್ರಿ ಆಗ್ಲಿ, ಮೇಲಿನ ಪ್ರಧಾನಮಂತ್ರಿ ಆಗ್ಲಿ, ಅಥವಾ ಇನ್ನಾರಾದ್ರೂ ಸಚಿವರಾಗ್ಲಿ, ಯಾವುದೇ ಪಕ್ಷದವರಾಗ್ಲಿ, KRS ಪಕ್ಷನ ಹೊರತುಪಡಿಸು, ಹಣ, ಹೆಂಡ, ಜಾತಿ ಮತ್ತಿತರವನ್ನ ಚುನಾವಣೆಯ ಸಮಯದಲ್ಲಿ ಬಳಸ್ತೇನೆ. ಜನಪ್ರತಿನಿಧಿಗಳ ಕಾಯ್ದೆಯ ಅಡಿಯಲ್ಲಿ ಯಾರಾದ್ರೂ ಗೆದ್ದು ಬಂದಿರೋರು ಇದ್ದಾರ? ಯಾರು ಹಣ ಹೆಂಡ ಹಂಚದೇನೆ, ಜಾತಿ ವಿಚಾರವನ್ನೇ ತರದೇನೆ ಈ JCB ಪಕ್ಷಗಳು, JDS, Congress, BJP ಪಕ್ಷಗಳು ಅಧಿಕಾರಕ್ಕೆ ಬಂದಿರೋದು ನಿಜಾನ? ಇವರು ಸಂವಿಧಾನದ ಓತ್ ತಗೊಳ್ತಾರೆ, ಪ್ರತಿಜ್ಞೆ ತಗೊಳ್ತಾರೆ. ನಾನು ಜನಪ್ರತಿನಿಧಿ ಕಾಯ್ದೆ ಕೆಳಗಡೆ, ಸಂವಿಧಾನದ ಕೆಳಗಡೆ ನಾನು ಚುನಾಯಿತನಾಗಿ ಆಯ್ಕೆ ಆಗ್ತಿದ್ದೀನಿ ಅನ್ನೋದನ್ನು ಕೂಡ ಓತ್ ಮಾಡಿ ಚುನಾವಣೆಗೆ ನಿಲ್ತಾರೆ. ಆದ್ರೆ ಚುನಾವಣೆ ಅಕ್ರಮನೇ ಸಿಗ್ತಾರೆ. ಆದ್ರೆ ಬಾಯ್ ಬಿಟ್ರೆ ಸಾಕು, ಬಾಬಾ ಸಾಹೇಬರು, ಸಂವಿಧಾನ, ಬಸವಣ್ಣ ಅನ್ನೋ ವಿಚಾರಗಳನ್ನ ಹೇಳ್ಕೊಡ್ತಾ ಇವತ್ತು ಪ್ರಜ್ಞಾವಂತರನ್ನು ಕೂಡ ಮರಳು ಮಾಡಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಬಂದು ಈ ತನ್ನ ಭ್ರಷ್ಟಾಚಾರ ಮತ್ತು ಅಧಿಕಾರ ದುರುಪಯೋಗದಿಂದ ಈ ರಾಜ್ಯವನ್ನು ಆಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವ್ರಿಗೆ ಯಾವ ರೀತಿ ಹೇಳ್ಬೇಕು ಸರ್? ಸಂವಿಧಾನದ ಅಡಿಯಲ್ಲೇ ದಿನನಿತ್ಯ ಜಪ ಮಾಡುವಂತವರೇ ಈ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ ಅಂತ ನನ್ನ ಅನಿಸಿಕೆ.
ಸರ್, ನಾನು ಈ ವಿಚಾರದಲ್ಲಿ ರಾಜಕೀಯ ಪಕ್ಷಗಳಾಗಲಿ ಅಥವಾ ರಾಜಕಾರಣಿಗಳ ಬಗ್ಗೆ ಆಗಲಿ ನಾನು ಮಾತಾಡ್ಕೊಳ್ಳೋ, ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಮೂಲ ಕಾರಣ ನಮ್ಮ ದೇಶದ ಪ್ರಜೆಗಳು.
ಹ್ಮ್ ಹ್ಮ್
ಸೊ ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಹೇಳ್ದಂಗೆ ಸಂವಿಧಾನದ ಬಗ್ಗೆ ತಿಳ್ಕೊಳ್ಳದೆ, ನಾನೊಬ್ಬ ಈ ದೇಶ ಪ್ರಜೆಯಾಗಿ ನನಗೆ ಇರ್ತಕ್ಕಂಥ ಒಂದು ಶಕ್ತಿಯನ್ನು ತಿಳ್ಕೊಳ್ಳದೆ, ಚುನಾವಣೆ ಬಂದ ಸಂದರ್ಭದಲ್ಲಿ ಯಾವ ರಾಜಕಾರಣಿ ಒಳ್ಳೆಯವನು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡದೆ, ಯಾರು ಜಾಸ್ತಿ ದುಡ್ಡು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ, ಯಾರು ದುಡ್ಡು ಕೊಡ್ತಾರೆ ಅದೆಲ್ಲ ಈಸ್ಕೊಂಡು ಆ ದುಡ್ಡುಗೋಸ್ಕರ ಅಥವಾ ಅವ್ರ ಒಟ್ಟರ ಆಮಿಷಗೋಸ್ಕರ ತಮ್ಮ ಮತವನ್ನು ಮಾರ್ಕೊಂಡು ಮತ ಚಲಾಯಿಸಿದ ಕಾರಣದಿಂದಲೇ ಈ ಅನಿವಾರ್ಯ ರಾಜಕಾರಣಿಗಳು ಕೂಡ ಎಲ್ಲರೂ ಬರ್ತಾರೆ.
ಹ್ಮ್ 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 ಹ್ಮ್
ಪ್ರಜೆಗಳ ನೈತಿಕತೆ ಕಳ್ಕೊಂಡ್ಬಿಟ್ಟಿದ್ದಾರೆ. ಪ್ರಜೆಗಳು ಈ ಒಂದು ಸತ್ಯನ ಅರ್ಥ ಮಾಡಿಕೊಂಡು ಮತದ ಮಹತ್ವ ಏನು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಯಾದ ನನ್ನ ಕರ್ತವ್ಯ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಮತ ಚಲಾಯಿಸ್ತಾರೆ. ಅಂದರೆ ಯಾರು ಭ್ರಷ್ಟರಲ್ಲ, ಯಾರು ಪ್ರಾಮಾಣಿಕರಲ್ಲ, ಪ್ರಾಮಾಣಿಕರ ಕೆಲಸ ಮಾಡ್ತಾರೆ, ಯಾರು ನಿಜವಾಗ್ಲೂ ನನ್ನ ಪ್ರತಿನಿಧಿಯಾಗಿ ಉತ್ತಮ ಕೆಲಸ ಮಾಡೋದ್ರ ಬಗ್ಗೆ ತಿಳ್ಕೊಂಡು ಮತ ಚಲಾಯಿಸೋದು ಮನೋಭಾವ ಬೆಳೆಸ್ಕೊಳ್ಳೋವರೆಗೂ ಈ ದೇಶದಲ್ಲಿ ಭ್ರಷ್ಟಾಚಾರ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಇದ್ರ ಬಗ್ಗೆ ಎಲ್ಲ ಒಂದು ಅಧ್ಯಯನ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ನಾನು ರಾಜಕಾರಣಿ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅವರೇ ಹೇಳ್ತಾರೆ, ಅವರು ಹೇಳ್ತಕ್ಕಂಥ ಮಾತು, ಸ್ನೇಹಿತರು ಕೃಷ್ಣ, ನೀವು ಸಮಾಜಕ್ಕೋಸ್ಕರ ಎಷ್ಟು ಹೋರಾಟ ಮಾಡ್ತೀರಲ್ಲ, ನೀವು ಚುನಾವಣೆ ನಿಂತ್ಕೊಂಡು ಯಾರಿಗೂ ದುಡ್ಡು ಕೊಡದೆ ಗೆದ್ದು ಬಂದು ತೋರಿಸಿ ನೋಡೋಣ ಅಂತಾರೆ. ಇದಕ್ಕೆ ಉತ್ತರ ನಾನು ಕೊಡೋಕೆ ಸಾಧ್ಯನಾ?
ಅಲ್ಲ, ಈಗ ನೀವು ಹೇಳಿದಂತ ಸಮಯದಲ್ಲಿ ಏನಾಗಿದೆ ಅಂದ್ರೆ, ಹಿಂದೆ ಒಂದು ಓಟು ಒಂದು ನೋಟು ಅಂತ ನಡೀತಾ ಇತ್ತು. ಹಿಂದೆ ಇದ್ದಂತ ನಾವು ಹೇಳೋದು ಶಾಂತವೇರಿ ಗೋಪಾಲ್ ಗೌಡರು, ಎಚ್ ಹನುಮಂತಯ್ಯನವರು, ಹಿಂದೆ ಇದ್ದಂಥವ್ರು ಚುನಾವಣೆಯನ್ನ ಅಕ್ರಮ ಎಸಗದೇನೂ ಕೂಡ ಗೆದ್ದು ಬಂದಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಆಡಳಿತದಲ್ಲಿರುವಂತಹ ಕಾರ್ಯಾಂಗ, ಇದನ್ನ ಮಾನಿಟರ್ ಮಾಡಬೇಕಾಗಿರುವಂತಹ ನ್ಯಾಯಾಂಗ, ಇವತ್ತು ಸಂವಿಧಾನದ ರಕ್ಷಕ ಅಂತ ಯಾರು ಹೇಳ್ತೀವಿ? ಸುಪ್ರೀಂ ಕೋರ್ಟ್ನ ಸಂವಿಧಾನದ ರಕ್ಷಕ ಅಂತ ಹೇಳ್ತೀವಿ. ಇವತ್ತು ಜನರು ಪ್ರಜ್ಞಾವಂತರಾಗಿದ್ರೆ KRS ಪಕ್ಷ ಎಂದೂ ಕೂಡ ಹಣ ಎಂಡ ಮತದ ವಿಚಾರವನ್ನ ಜನರ ಮುಂದೆ ಇಡದೇನೆ ಚುನಾವಣೆಗೆ ಸ್ಪರ್ಧೆ ಮಾಡಿತ್ತು. 196 ಕ್ಷೇತ್ರಗಳಲ್ಲೂ ಚುನಾವಣೆಗೆ ನಿಂತಿತ್ತು. ಆದ್ರೆ ಜನರು ಬಾಯಿ ಸಂವಿಧಾನದ ವಿಚಾರದ ಬಗ್ಗೆ ಪ್ರತಿದಿನ ಮಾತಾಡ್ತಾರೆ, ಭ್ರಷ್ಟಾಚಾರದ ವಿರುದ್ಧ ಪ್ರತಿದಿನ ಮಾತಾಡ್ತಾರೆ. ಮಾಧ್ಯಮದಲ್ಲಿ JDSನವ್ರು ಇಷ್ಟು ಭ್ರಷ್ಟಾಚಾರ ಮಾಡಿದ್ರು, ಕಾಂಗ್ರೆಸ್ನವ್ರು ಇಷ್ಟು ಮಾಡಿದ್ರು, BJP ಜನ ಭ್ರಷ್ಟಾಚಾರ ಮಾಡಿದ್ರು, ಇವನು ಅವಿವೇಕಿ ಅಂತ ಹೇಳ್ತಾರೆ. ಆದ್ರೆ KRS ಪಕ್ಷದವರು ನಿಲ್ಸಿದ್ದಾರೆ, ಅದು ಸಾರ್ವಜನಿಕವಾಗಿ ಪ್ರತಿಜ್ಞೆ ಮಾಡಿದ್ದಾರೆ, ನಾನು ಜನಪ್ರತಿನಿಧಿಯ ಕಾಯ್ದೆಯ ಕೆಳಗಡೆ ಸಂವಿಧಾನಬದ್ಧವಾಗಿ ಚುನಾವಣೆಯನ್ನು ಎದುರಿಸ್ತೀನಿ, ಹಣ ಹೆಂಡವನ್ನ ಹಂಚೋದಿಲ್ಲ, ಚುನಾವಣೆ ಅಕ್ರಮವನ್ನ ಎಸಗೋದಿಲ್ಲ, ನಾನು ನಿಮಗೆ ಸೇವೆ ಮುಖಾಂತರ ನಾನು ಚುನಾವಣೆಗೆ ನಿಂತು ಮತವನ್ನ ಕೇಳ್ತಾ ಇದ್ದೀನಿ, ನೀವು ನನಗೆ ಮತವನ್ನ ಕೊಟ್ಟು ನನ್ನಿಂದ ನೀವು ಸೇವೆಯನ್ನ ಮಾಡಿಸ್ಕೋಬೇಕು ಅನ್ನೋದನ್ನ ಸಾರ್ವಜನಿಕವಾಗಿ ತಿಳಿಸಿ 196 ಕ್ಷೇತ್ರದಲ್ಲಿ ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಭ್ಯರ್ಥಿಗಳನ್ನ ಆಯ್ಕೆ ಕೊಟ್ಟರು ಕೂಡ ಠೇವಣಿ ಕೊಡದೆ ರೀತಿಯಲ್ಲಿ ಇವರು ಸೋಲಿಸ್ತಾರೆ ಅಂತ ಹೇಳಿದ್ರೆ, ನೀವ್ ಹೇಳಿದ ರೀತಿಯಲ್ಲಿ ಅದು ಬರ್ತಾ ಇದೆ, ಆ ಲಿಂಕಿಗೆ ಬರ್ತಾ ಇದೆ. ಅಂದ್ರೆ ಪ್ರಜೆಗಳು ಪ್ರಜಾಪ್ರಭುತ್ವದಲ್ಲಿ ಪ್ರಜ್ಞಾವಂತರಾಗಬೇಕು. ಎಲ್ಲಿವರೆಗೆ ಪ್ರಜ್ಞಾವಂತರಾಗೋದಿಲ್ವೋ ಅಲ್ಲಿವರೆಗೂ ಕೂಡ ಇಂಥ ಲೂಟಿಕೋರರು, ಭ್ರಷ್ಟಾಚಾರ ಮಾಡುವಂಥವ್ರು ಈ ಸಮಾಜದಲ್ಲಿ, ಈ ಲೂಟಿಕೋರರು ಭ್ರಷ್ಟಾಚಾರ ಮಾಡುವಂಥವ್ರು ಈ ಸಮಾಜದಲ್ಲಿ ಇರ್ತಾರೆ. ಅಂಥವ್ರೆ ಆಯ್ಕೆಯಾಗಿ ಬರ್ತಾರೆ, ಅಂಥವ್ರ ಆಯ್ಕೆ ಬಂದು ಅವ್ರು ಬೇಕಾದಂತ ಕಾನೂನುಗಳನ್ನ ರೂಪಿಸ್ತಾರೆ, ಅವ್ರು ಬೇಕಾದಂತ ಸಂವಿಧಾನವನ್ನು ಯಾವ ರೀತಿ ತಿದ್ದುಪಡಿ ಮಾಡಬೇಕು ಮಾಡ್ತಾರೆ, ಅವ್ರು ಬೇಕಾದಂತ ನ್ಯಾಯಾಧೀಶರ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯಾಧೀಶರನ್ನು ಕೂಡ ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಕೂಡ ಅವರು ಮುಂದುವರಿತಾರೆ ಅನ್ನೋದು ಇದೊಂದು ಈ ಭಾವನೆಗೆ ಜನ ಬರುವಂತ ನಿಟ್ಟಿನಲ್ಲಿ ಇವತ್ತಿನ ಪ್ರಸ್ತುತ ಕಾಲಘಟ್ಟ ಇದೆ ಅಂತ ನನ್ನ ಭಾವನೆ ಸರ್.
ಸರ್ ನಿಜ ಸರ್, ಈ ಪಕ್ಷನ ಹೇಳ ಸರ್, ಈಗಾಗಲೇ ಹೇಳಿದಾಗೆ ಪಕ್ಷ ವ್ಯಕ್ತಿ ನೋಡ್ತಾ ಇರೋದು, ನೋಡಿದ ಪ್ರತಿಯೊಂದು ನಮ್ಗೆ ಎಷ್ಟು ಆದಾಯ ಬರುತ್ತೆ, ಯಾರದ್ದು ಎಷ್ಟು ಆದಾಯ ಬರುತ್ತೆ, ಯಾರು ಹೆಚ್ಚು ಆದಾಯ ಕೊಡ್ತಾರೆ ಅವ್ರಿಗೆ ನಮ್ಮ ಮತ ಚಲಾಯಿಸ್ಬೇಕು ಅನ್ನೋ ಕೆಟ್ಟ ಮನೋಭಾವನೆ ಹೋಗೋವರೆಗೂ ಈ ವ್ಯವಸ್ಥೆ ಬದಲಾವಣೆ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲು ಆ ವ್ಯವಸ್ಥೆ ಬದಲಾವಣೆ ಆಗಬೇಕು. ಮತ್ತು ನೀವು ಗಮನಿಸ್ಬೋದು, ಈ ಸಂವಿಧಾನದ ಬಗ್ಗೆ ತಿಳುವಳಿಕೆ ಎಷ್ಟು ಜನಕ್ಕಿದೆ ಅಂತ ನೀವು ಹೋದರೆ ಬಹುಶಃ ಒಂದು 5ರಿಂದ 10 ಜನಕ್ಕಷ್ಟೇ ನಮ್ಮ ದೇಶಕ್ಕೊಂದು ಸಂವಿಧಾನ ಇದೆ, ಅದು ನಮಗೋಸ್ಕರ ಇದೆ, ಅದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ನಾವು ದೇಶದಲ್ಲಿ ಒಂದು ನಾನು ಉನ್ನತ ಸ್ಥಾನ ಪಡಿಬೋದು ಅನ್ನೋ ತಿಳುವಳಿಕೆ ಇದೆಯಲ್ಲ, ತುಂಬ ಅದೇ ಹೇಳೋಣ, ಬಹುಶಃ 5ರಿಂದ 10% ಜನಕ್ಕೆ ಮಾತ್ರ ಗೊತ್ತಿದೆ ಅಂತ ನನ್ನ ಅನುಭವ.
ಅದೇ ಸರ್, ನಾವೀಗ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದ್ರೇನೆ ಇವ್ರಿಗೆ ತಿಳ್ಕೊಳ್ಳೋದು ಗೊತ್ತಿಲ್ಲ. ನೀವ್ ಹೇಳ್ದಂಗೆ ಸಂವಿಧಾನ ಯಾರಿಗೋಸ್ಕರ ಇದೆ, ಸಂವಿಧಾನದಲ್ಲಿ ನಮ್ಮ ಹಕ್ಕುಗಳು ಕರ್ತವ್ಯಗಳೇನು, ಸಂವಿಧಾನದ ಅಡಿಯಲ್ಲಿ ನಾನು ಯಾವ ರೀತಿ ಹೋರಾಟ ಮಾಡ್ಬೋದು, ಗೆಲುವನ್ನು ಸಾಧಿಸ್ಬೋದು, ಈ ದೇಶದಲ್ಲಿ ನಾಯಕತ್ವವನ್ನು ವಹಿಸ್ಕೋಬೇಕು ಅನ್ನೋದೇ ಯುವಕರಿಗೆ ಗೊತ್ತಿಲ್ಲ. ಅಂತ ನಿಟ್ಟಿನಲ್ಲಿ ಇಂಥ ಪರಿಸ್ಥಿತಿಯಲ್ಲಿ, ಇಂಥ ಹದಗೆಟ್ಟಂತ ಪರಿಸ್ಥಿತಿಯಲ್ಲಿ, JCB ಪಕ್ಷಗಳು ಹದಗೆಟ್ಟಿರುವಂತಹ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ರವಿ ಕೃಷ್ಣಾರೆಡ್ಡಿ ಅವರು, ನಮ್ಮ ಸೋಮಸುಂದರ್ ಸರ್ ಅವರು, ಇತರ ಒಂದು ತಂಡ ಇದನ್ನ ಪಕ್ಷವನ್ನು ಕಟ್ಟಿತು. ಆ ನಿಟ್ಟಲ್ಲಿ ಇವತ್ತು KRS ಪಕ್ಷ ಯಾವ ರೀತಿ ಆ ಗುರಿಗಳನ್ನ ಉದ್ದೇಶ ಹೊಂದ್ಕೊಂಡಿತ್ತು ಅನ್ನೋದನ್ನ ಅವರನ್ನೇ ಕೇಳೋಣ ಸರ್, ದಯವಿಟ್ಟು ಅದನ್ನ ಹೇಳಿ ಸರ್.
ನಮಸ್ಕಾರ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಈಗ ನಾವು ಇವತ್ತು 50ನೇ ವರ್ಷ ಕಪ್ಪು ದಿನ ಅನ್ನುವಂಥ ವಿಚಾರದಲ್ಲಿ ಮಾತಾಡ್ತಾ ಇದ್ದೀವಿ. ಇದೇ ಎಲ್ಲ ವಿಚಾರ ಏನು 50 ವರ್ಷಗಳ ಹಿಂದೆ ಈ ಕಾರಣಕ್ಕಾಗಿ ತುರ್ತು ಪರಿಸ್ಥಿತಿ ಹೊಂದಿದ ಕಾರಣಕ್ಕಾಗಿ ಒಂದು ಪಕ್ಷ ಉದಯ ಆಗುತ್ತೆ. ಅದು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಕೂಡ ಆಡಳಿತವನ್ನು ನಡೆಸ್ತಾ ಇದೆ. ಆದರೆ ಅವ್ರು ಮಾಡಬೇಕಾಗಿದ್ದು ಇವತ್ತು ಸಾರ್ವಭೌಮತ್ವವನ್ನು ಎತ್ತಿಡಿಬೇಕಾಗಿತ್ತು. ಆದರೆ ನಿಜವಾಗ್ಲೂ ಎತ್ತಿಡಿತಾ ಇದೆಯಾ ಅನ್ನುವಂಥ ವಿಚಾರ. ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹುಟ್ಟಿ ಕೇವಲ 6 ವರ್ಷಗಳು ಒಂದು ಪ್ರಾಥಮಿಕವಾಗಿ ಕೆಲಸ ಮಾಡ್ತಾ ಇದೆ. ತನ್ನ ಅಭ್ಯರ್ಥಿಗಳನ್ನು ಹಾಕಿ ಜನಪ್ರತಿನಿಧಿಗಳನ್ನು ಮಾಡೋದಕ್ಕೆ ಹೊರಟಂಥ ಸಂದರ್ಭದಲ್ಲಿ ಯಾವುದೇ ಆಮಿಷಗಳನ್ನ ಜನತೆಗೆ ಒಡ್ಡದ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಪ್ರಮಾಣ ವಚನವನ್ನ ಅಭ್ಯರ್ಥಿಗಳಿಂದ ಪಡೆದುಕೊಂಡು ತಾನು ಕೂಡ ಇದೇ ರೀತಿಯಲ್ಲಿ ಸಾಗಬೇಕು ಅನ್ನುವಂಥದ್ದು ಇಡೀ ನಾಡಿಗೆ ತೋರಿಸುವಂತಹ ಒಂದು ಕಾರ್ಯಕ್ರಮವನ್ನ ಹಾಕೊಂಡಿತ್ತು. ಇದೇ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದುವರೆದ್ರೆ ಯಾವಾಗ ಭಾರತವನ್ನ ನಾವು ಸಾರ್ವಭೌಮತ್ವದ ರಾಷ್ಟ್ರ ಅಂತ ಏನು ಅನ್ಕೊಳ್ತಾ ಇದ್ವಿ ಆ ದಿಕ್ಕಿನಲ್ಲಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಹಣ ಹಂಚಂಗಿಲ್ಲ, ಹೆಂಡ ಕೊಡ್ಸೋಂಗಿಲ್ಲ, ಜನಗಳನ್ನ ತುಳಿದು ದಬ್ಬಾಳಿಕೆ ಮಾಡಿ ಅವರನ್ನ ಮತವನ್ನ ಪಡೆಯೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಬಿಟ್ಟರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಇಲ್ಲ ಅನ್ನೋದನ್ನ ನಾವು ಹೇಳಬೇಕು. ನಾವು ನೇರವಾಗಿ ಚುನಾವಣೆಯನ್ನ ಜನಗಳ ಬಳಿಗೆ ಹೋದಾಗ ಈಗಿರುವಂತಹ JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಪಕ್ಷಗಳಿರ್ಬೋದು, ಅವು ಎಲ್ಲವೂ ಹಣವನ್ನ ರಾತ್ರೋರಾತ್ರಿ ಹಂಚಿರೋದನ್ನ ಮತ್ತೆ ಅದನ್ನ ನಾವು ತಡೆದಿರೋದು ಕೂಡ ಕಂಡು ಬಂದಿದೆ. ಅದನ್ನ ತಡೆದು, ಆದ್ರೆ ಎಷ್ಟು ತಡಿಬೋದು? ಒಂದು ಸಾಮಾನ್ಯ ರಾಜಕೀಯ ಪಕ್ಷ, ಎರಡು ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳು ಸ್ವಯಂ ಘೋಷಿತವಾಗಿ ನೀನಷ್ಟು ಮಾಡ್ಕೊ ನಾನಷ್ಟು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ನಿಂತಿದ್ದಾಗ ಒಬ್ಬ ಸಾಮಾನ್ಯವಾಗಿ ಜನತೆ ಈ ನಿಟ್ಟಿನಲ್ಲಿ ತಾನು ಎದ್ದು ನಿಲ್ಲದೆ ಹೊರತು ನಾವು ಏನು ಇದು 50 ವರ್ಷದ ಹಿಂದಿನ ದಿನಗಳಲ್ಲಿ ಒಬ್ಬ ಒಂದು ಹೆಣ್ಣುಮಗಳು ಈ ರಾಷ್ಟ್ರವನ್ನ ಎಲ್ಲವನ್ನು ಭಾರತದ ಸಂವಿಧಾನವನ್ನ ಧಿಕ್ಕರಿಸಿ ತನ್ನ ಆಡಳಿತ ವ್ಯವಸ್ಥೆಗೆ ತನ್ನ ಮಗನ ಜೊತೆಗೂಡಿ ತೆಗೆದುಕೊಂಡ ನಿರ್ಧಾರವನ್ನ ಇವತ್ತು ಕೂಡ ತಗೊಳ್ಳುವಂತ ಪರಿಸ್ಥಿತಿ ಮುಂದೆ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಹೇಳೋದಕ್ಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಜನತೆ ತೀರ್ಮಾನ ಮಾಡಬೇಕು. ನಾವು ಗೆಲ್ಲೋರಿಗೆ ಓಟ್ ಹಾಕ್ತೀನಿ, ಯಾರು ಗೆಲ್ಲೋರು? ಗೆಲ್ಲುವವರು ತಮ್ಮ ಅಧಿಕಾರವನ್ನು ಉಪಯೋಗಿಸ್ಕೊಂಡು ಸಂವಿಧಾನವನ್ನ ತಿರುಚುವಂಥವರು ಗೆಲ್ತಾ ಇದ್ದಾರೆ. ಅದಕ್ಕೆ ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂತ ಒಬ್ಬ ನೈತಿಕತೆ ಉಳ್ಳಂತಹ ಜನಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳಿಲ್ಲ, ಅದ್ರ ಬಗ್ಗೆ ನಾವು ಚರ್ಚೆಗಳನ್ನು ಮಾಡಲಿಲ್ಲ, ವಿಶ್ವಾಸಕ್ಕೆ ನಾವು ತಗೊಳ್ಳಿಲ್ಲ ಅಂದ್ರೆ ಈ ರಾಷ್ಟ್ರದಲ್ಲಿ ಮುಂದಿನ ದಿನ ಮತ್ತೆ ಏನು ನಮ್ಮ ಸಾರ್ವಭೌಮತ್ವಕ್ಕೆ ಕುಂದುಂಟಾಗಿತ್ತು ಅದನ್ನ ಹೇಳೋಕ್ ಸಾಧ್ಯನೇ ಇಲ್ಲ. ಮತ್ತೆ ಯಾವಾಗ ಬೇಕಾದರೂ ಇರ್ಬೋದು. ಈಗಾಗಲೇ ಒಂದು ಕಾಯಿಲೆ ಬಂದಾಗ, ಕರೋನಾ ಕಾಯಿಲೆ ಬಂದಾಗಲೂ ಕೂಡ ಅದೊಂದು ಘಟಿಸಿತ್ತು. ಜನಗಳಿಗೆ ಎಲ್ಲಂದ್ರಲ್ಲಿ ಪೊಲೀಸ್ನವ್ರು ಹೊಡೆಯೋದು, ಕಿತ್ಕೊಳ್ಳೋದು ಎಲ್ಲವನ್ನೂ ಮಾಡಿದ್ದಾರೆ. ಆದರೆ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು ಇದ್ದಿದ್ದ ಕಾರಣಕ್ಕಾಗಿ ಇದು ಇಲ್ಲ ಒಂದು ಹಂತದಲ್ಲಿ ನಿಂತಿದೆ. ಆದರೆ ಇಂತಹದೇ ಘಟನೆಗಳು ಬಾರಿ ಬಾರಿ ಈ ರಾಷ್ಟ್ರದಲ್ಲಿ ಆಗೋದಿಲ್ಲ ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ? ನಮ್ಮ ಹತ್ರ ಸಂವಿಧಾನ ಇದೆ, ಸಂವಿಧಾನ ಇದೆ ಅಂತ ಹೇಳುವಂತಹ ನಾಯಕರುಗಳು ಇವತ್ತು ಸಂವಿಧಾನ ಪರವಾಗಿ ನಿಜವಾಗ್ಲೂ ಸಂವಿಧಾನವನ್ನ ರೂಢಿಸ್ಕೊಳ್ಳುವಂತಹ ಕೆಲಸದಲ್ಲಿ ತೊಡಗಿದಾರ? ಅದೇ ವಿಚಾರವನ್ನ ನಾವು 75 ವರ್ಷಗಳಿಂದನೂ ಭಾರತದ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಬಂದಂಥವ್ರು, ಅದೇ ಅವರ ಅಜ್ಜಿ ಇವತ್ತು ರಾಷ್ಟ್ರಕ್ಕೆ ಮಾಡಿದಂತಹ ಅಗೌರವನ್ನ ತರುವಂತಹ ಕೆಲಸವನ್ನ ಏನ್ ಮಾಡಿದ್ರು, ಅದೇ ಇವತ್ತು ಮೊಮ್ಮಗ ಅದೇ ಬುಕ್ ಇಟ್ಕೊಂಡು ನಾವು ಸಂವಿಧಾನವನ್ನ ನಡೆಸ್ತೀವಿ, ಉಳಿಸ್ತೀವಿ ಅಂತ ಹೊರಡ್ತಿದ್ದಾರೆ. ಆದ್ರೆ ಅದು ಎಷ್ಟು ಸರಿ? ಆದ್ರೆ ಇದೇ 50 ವರ್ಷಗಳಿಂದ ಈಚೆಗೆ ಒಂದು ಪಕ್ಷ ಆಡಳಿತಕ್ಕೆ ಬಂದು ಇವತ್ತು ರಾಷ್ಟ್ರವನ್ನು ಆಳ್ತಾ ಇದೆ. ಆ ಪಕ್ಷ ಹೇಗೆ ನಡ್ಕೋಬೇಕಾಗಿತ್ತು, ಅದು ನಿಜವಾಗ್ಲೂ ಸಂವಿಧಾನವನ್ನು ಉಳಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಈ ರೀತಿ ಚರ್ಚೆಗಳು ಜನಮಾನಸದಲ್ಲಿ ಮಾತಾಗಬೇಕಾಗಿದೆ. ಆ ಮಾತನ್ನ ನಾವು ಇವತ್ತಿಂದ ಮಾತಾಡ್ತಾ ಇದ್ದೀವಿ. ಜನಗಳು ಕೂಡ ತಾವು ಚರ್ಚೆಗೊಳಪಡಿಸ್ಕೋಬೇಕು ಅನ್ನೋದು ನನ್ನ ವಿಚಾರ.
ಸರ್, ಈಗ ನಿಮ್ಗೆ ನೀವು ಹೋರಾಟ ಮಾಡಿದ್ರಿ, ಒಬ್ಬ ಜನಸಾಮಾನ್ಯರಾಗಿ ಹೋರಾಟ ಮಾಡಿದ್ರಿ, ಇಡೀ ದೇಶದ ಜನರ ತೆರಿಗೆ ಹಣ, ಈ ರಾಜ್ಯದ ತೆರಿಗೆ ಹಣ ಉಳಿಸೋ ನಿಟ್ಟಲ್ಲಿ ಮೂಡಾ ಪ್ರಕರಣದ ವಿಚಾರದಲ್ಲಿ ನೀವು ಬಹಳಷ್ಟು ಹೋರಾಟ ಮಾಡಿದ್ರಿ. ಆದ್ರಿಂದ ಸರ್ಕಾರದ ಬೊಕ್ಕಸಕ್ಕೆ ಇಲ್ಲ ಅಂದ್ರೆ 300 ಕೋಟಿ ಅಷ್ಟು, 300 ಕೋಟಿಗಿಂತ ಹೆಚ್ಚು ಕೂಡ ತೆರಿಗೆ ಹಣದ ಇರ್ಬೇಕಾದಂತ ಸ್ವತ್ತನ್ನ ಸರ್ಕಾರಕ್ಕೆ ಮಾಡಿಕೊಟ್ರು. ಆದ್ರೆ ಯಾರು ನೀವು ಆರೋಪಿ ಮಾಡಿದ್ರಿ ಅವ್ರ ವಿರುದ್ಧ ಅವರ ಪರವಾಗಿ ವಾದ ಮಾಡಿದಂಥವ್ರಿಗೆ ಜನರ ತೆರಿಗೆಯನ್ನ ಕೋಟ್ಯಾಂತರ ರೂಪಾಯಿನ ಕೊಟ್ರು. ಆದ್ರೆ ನೀವು ಯಾರಿಗೆ ಉಳಿಸಿದ್ರಿ ಹಣ, ತೆರಿಗೆ ಹಣವನ್ನ ಈ ರಾಜ್ಯಕ್ಕೆ ಉಳಿಸಿದ್ರಿ, ಅವರು ನಿಮ್ಮನ್ನ ಗುರುತಿಸಿದ್ರ? ಈ ತರ ಬಂದಾಗ ನಿಮ್ಮ ವಿಚಾರಗಳು ಯಾವ ರೀತಿ ಇರ್ತದೆ? ನನ್ನನ್ನ ಗುರುತಿಸಿದ್ರೋ ಗುರುತಿಸ್ಲಿಲ್ಲ ಅನ್ನೋದ್ರಲ್ಲಿ ನಿಮ್ಗೆ ಯಾವ ರೀತಿ ಸಂತೃಪ್ತಿ ಆಯ್ತು ಅನ್ನೋದ್ರ ಬಗ್ಗೆ ಕಡೆಯದಾಗಿ ಹೇಳಿ ಸರ್.
ಸರ್, ನನಗೆ ಗುರುತಿಸಬೇಕು ಅಥವಾ ನನಗೊಂದು ಸ್ಥಾನಮಾನ ಸಿಗಬೇಕು ಅಥವಾ ಮತ್ತೊಂದು ಏನೋ ಆಗಬೇಕು ಅನ್ನೋ ಕಾರಣದಿಂದ ನಾನು ಹೋರಾಟ ಮಾಡ್ತಿಲ್ಲ. ನನಗೆ ಅನ್ಯಾಯ ಕಂಡು ಬಂದಾಗ ಅದನ್ನು ಪ್ರತಿಭಟಿಸಬೇಕು, ಹೋರಾಟ ಮಾಡಬೇಕು, ತಪ್ಪಿದ ಶಿಕ್ಷೆ ಕೊಡಿಸ್ಬೇಕು ಅನ್ನೋದೇ ನನ್ನ ಏಕೈಕ ಉದ್ದೇಶ. ಸೊ ಈ ಒಂದು ಉದ್ದೇಶದಿಂದ ನಾನು ಹೋರಾಟವನ್ನು ಮಾಡ್ತಾ ಇದ್ದೇನೆ ಹೊರತು ಸೊ ನನಗೆ ಆ ಲಾಭ ಸಿಗುತ್ತೆ, ಈ ಲಾಭ ಸಿಗುತ್ತೆ ಅಂತೇಳಿ ಯಾವತ್ತೂ ಯೋಚನೆ ಮಾಡಿಲ್ಲ. ಇಲ್ಲಿ ಅದನ್ನೇ ನಾನು ಹೇಳ್ತಾ ಇರೋದು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಂಥ ಒಂದು ಕೆಟ್ಟ ಪರಿಸ್ಥಿತಿ ಇದೆ ಮತ್ತು ಸರ್ಕಾರ ನಡೆಸತಕ್ಕಂಥ ವ್ಯಕ್ತಿಗಳ ಮನಸ್ಥಿತಿ, ಕೆಟ್ಟ ಮನಸ್ಥಿತಿ ಅನ್ನೋದನ್ನ ಈ ಒಂದು ಪ್ರಕರಣ ನೋಡ್ಬೋದು. ಸೊ ನಾನು ಹೇಳಿದಾಗಲೇ ಈಗಾಗಲೇ 400 ಕೋಟಿಗಿಂತ ಹೆಚ್ಚಿನ ಸಾರ್ವಜನಿಕ ಸೇರ್ಬೇಕಾದ ಸ್ವತ್ತು, ಅಂದರೆ ಸರ್ಕಾರಕ್ಕೆ ಸೇರ್ಬೇಕಾದ ಸ್ವತ್ತನ್ನು ಉಳಿಸ್ಕೊಂಡಿದ್ದೀನಿ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ನೂರಾರು ಕೋಟಿಗಳ ಸ್ವತ್ತು ಸರ್ಕಾರಕ್ಕೆ ವಾಪಸ್ ಬರುತ್ತೆ. ಅಂದರೆ ಸಾವಿರಾರು ಕೋಟಿ ಸರ್ಕಾರ ಸ್ವತ್ತನ್ನು ನಾನು ಉಳಿಸ್ಕೊಂಡಿದ್ದೀನಿ. ಆದರೆ ಇವತ್ತೂ ಕೂಡ ಸರ್ಕಾರದ ನನಗೆ ಯಾವುದೇ ರೀತಿ ಒಂದೇ ಒಂದು ಸಹಾಯ ಇಲ್ಲ. ಸಹಾಯ ಬೇಡ, ನನಗೆ ರಕ್ಷಣೆ ಕೊಡಿ, ನಾನು ಹೋರಾಟಕ್ಕೆ ಒಂದು ಹೋರಾಟ ಮಾಡ್ತೀನಿ, ನಾನು ನನಗೆ ರಕ್ಷಣೆ ಕೊಡಿ ಅಂತೇಳಿ ಒಂದು ಮನವಿ ಪತ್ರ ಕೊಟ್ಟರೆ ಅದಕ್ಕೆ ಕೂಡ ಒಂದು ಸ್ಪಂದನೆ ಇಲ್ಲ. ಆದರೆ ಆರೋಪಿಗಳ ಪರವಾಗಿ, ಅಂದರೆ ಸರ್ಕಾರದ ಪರವಾಗಿ ಅನ್ನೋ ಹೆಸರಲ್ಲಿ ಆರೋಪಿಗಳ ಪರವಾಗಿ ವಾದ ಮಾಡಿದಂತಹ ಒಬ್ಬ ಖಾಸಗಿ ವಕೀಲರಿಗೆ 1 ಕೋಟಿ 40 ಲಕ್ಷ 49 ಲಕ್ಷ ರೂಪಾಯಿ ಅಷ್ಟು ಶುಲ್ಕವನ್ನು ಕೊಡ್ತಾರೆ. ಅದು ಆ ವ್ಯಕ್ತಿ ಮಾತಾಡೋದು ಕೆಲವೇ ಕೆಲವು ನಿಮಿಷಗಳು. ಆದರೆ ನಾನು ದಿನಗಟ್ಟಲೆ ಈ ಒಂದು ಕಾರಣಕ್ಕೋಸ್ಕರ ನಾನು ಸರಿಯಾದ ರೀತಿ ನಿದ್ದೆ ಊಟ ಆಗ್ಬಿಟ್ಟು ಅರ್ಜಿಗಳನ್ನ ಬರೆಯುವಂಥದ್ದು, ದಾಖಲೆ ಸಂಗ್ರಹ ಮಾಡುವಂಥದ್ದು, ಅವುಗಳನ್ನು ಕ್ರೋಢೀಕರಿಸಿ ತನಿಖಾ ಸಂಸ್ಥೆ ಕೊಡುವಂಥದ್ದು ಮತ್ತು ಮಾನ್ಯ ಗಮನಕ್ಕೆ ತರುವಂಥದ್ದು, ಇದು ಸಾಕಷ್ಟು ಕೆಲಸಗಳು ಮಾಡ್ತಾ ಇದ್ದೀನಿ. ಆದರೆ ಇವತ್ತು ಕೂಡ ಸರ್ಕಾರದಲ್ಲಿ ಒಂದೇ ಒಂದು ಬೆಂಬಲ ಸೂಚಿಸುವಂಥ ಒಂದು ಒಳ್ಳೆ ಮಾತಿಲ್ಲ. ಸರ್ಕಾರ ನನ್ನ ಪರ ನಿಲ್ಲಬೇಕು, ಯಾಕೆಂದರೆ ನಾನು ಹೋರಾಟ ಮಾಡಿದ್ರೆ ಸರ್ಕಾರದ ಆಸ್ತಿ ಉಳಿಸ್ಕೋಸ್ಕರ. ಆದರೆ ಸರ್ಕಾರ ನನ್ನ ವಿರುದ್ಧ ಕೆಲಸ ಮಾಡ್ತಾರೆ. ಈ ಪ್ರಕರಣ ಹೋರಾಟ ಮಾಡಿದ ನಂತರ ನನ್ನ ವಿರುದ್ಧ 2 ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು, ನನಗೆ ಜೈಲು ಕಳಿಸುವಂಥ ಪ್ರಯತ್ನ ಮಾಡಿದ್ರು, ಮತ್ತು ಬೇರೆ ಬೇರೆ ರೀತಿಯಲ್ಲಿ ನನಗೆ ಹಲವಾರು ತೊಂದರೆ ಕೊಡುವಂಥ ಪ್ರಯತ್ನ ಮಾಡಿದ್ರು. ಅಷ್ಟು ಮಾಡಿದ್ರು ಹೊರತು ಸೊ ನನಗೆ ಬೆಂಬಲ ನಿಂತ್ಕೊಳ್ಳೋಂಥ ಒಂದೇ ಒಂದು ಕೆಲಸವನ್ನು ಸರ್ಕಾರ ಆಗಲಿ ಅಥವಾ ಸರ್ಕಾರದ ಅಧಿಕಾರಿಗಳಾಗಲಿ ಮಾಡಲಿಲ್ಲ. ಸೊ ಏನು ಆರೋಪಿ ಸ್ಥಾನ, ಒಂದನೇ ಆರೋಪಿ ಸ್ಥಾನ ಇದ್ದರೆ ಸಿದ್ದರಾಮಯ್ಯ ಅವರ ಮಾತು ಕೇಳಿಕೊಂಡು ಅಧಿಕಾರಿಗಳು ಕೂಡ ಇವತ್ತು ಕೂಡ ನನ್ನ ಮೇಲೆ ಏನಾದ್ರು ಒಂದು ಆರೋಪ ಹೊರಿಸಿ ನಾನು ಜೈಲು ಕಳಿಸೋಂಥ ಪ್ರಯತ್ನ ಮಾಡ್ತಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ ನನ್ನ ವಿರುದ್ಧ ಕೃಷ್ಣರಾಜ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ರೌಡಿ ಶೀಟ್ ಓಪನ್ ಮಾಡಿದ್ರು. ಅದನ್ನು ತೆಗಿಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಪೊಲೀಸ್ ದೂರು ಪ್ರಾಧಿಕಾರ ಆದೇಶ ಮಾಡಿದ್ರು ಕೂಡ ಸಿದ್ದರಾಮಯ್ಯನವರ ಮಾತು ಕೇಳಿಕೊಂಡು ಆ ಆದೇಶಕ್ಕೂ ಕೂಡ ಬೆಲೆ ಕೊಡದೆ ರೌಡಿ ಶೀಟಿನಿಂದ ನನ್ನ ಹೆಸರನ್ನು ತೆಗೆದೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ಈ ಥರ ಯಾಕೆ ಆಗ್ತಿದೆ ಅಂದರೆ ಕೋಟ್ಯಾಂತರ ಜನ ಇರತಕ್ಕಂಥ ರಾಜ್ಯದಲ್ಲಿ ಇಂಥ ಪ್ರಶ್ನೆ ಮಾಡುವಂಥ ಕೆಲವು ಕೆಲವು ಬೆರಳೆಣಿಕೆ ವ್ಯಕ್ತಿಗಳಿದ್ದಾಗ ಇಂಥ ಪರಿಸ್ಥಿತಿ ಬರ್ತದೆ. ನೋಡಿ, ಸಂವಿಧಾನದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತೀವಿ, ಸಂವಿಧಾನ ರಚನೆ ಮಾಡಿದಂಥ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಸಾಕಷ್ಟು ಗೌರವ ತೋರಿಸ್ತೀವಿ, ಅವ್ರನ್ನ ಜಯಂತಿ ಆಚರಣೆ ಮಾಡುವಂಥದ್ದು, ಅವರ ಇತರೆ ಕಾರ್ಯಕ್ರಮ ಮಾಡುವಂಥದ್ದು ಸಾಕಷ್ಟು ಮಾಡ್ತೀವಿ. ಪ್ರತಿಯೊಂದು ಏರಿಯಾಗಳಲ್ಲಿ, ಊರುಗಳಲ್ಲಿ ಆ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತ ಎಲ್ಲ ಹೇಳ್ತೀವಿ. ಆದರೆ ಅವರ ಹೇಳ್ತಕ್ಕಂಥ ಮಾತನ್ನು ಅನುಸರಿಸೋಕ್ಕೆ ಯಾರೂ ಕೂಡ ರೆಡಿ ಇಲ್ಲ.
ಹೌದು.
ಹೇಳಬೇಕು ಅಂದರೆ ಇದೇ ಡಾಕ್ಟರ್ BR Ambedkar ಸಾಹೇಬರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ವ್ಯವಸ್ಥೆಯಲ್ಲಿ ಬದಲಾವಣೆ ಬರೋಕ್ಕೆ ಸಾಧ್ಯ ಅಂತೇಳಿ. ಆದರೆ ಎಷ್ಟು ಜನ ಪ್ರಶ್ನೆ ಮಾಡ್ತಾರೆ? ಪ್ರಶ್ನೆ ಹೋಗಿ ಅವ್ರು ಸ್ವತಃ ಪ್ರಶ್ನೆ ಮಾಡೋದು ಬೇಡ, ಪ್ರಶ್ನೆ ಮಾಡುವಂಥ ನನ್ನಂಥವ್ರಿಗೆ ಎಷ್ಟು ಜನ ಬೆಂಬಲ ಕೊಡ್ತಾರೆ? ತುಂಬ ತುಂಬ ಕಡಿಮೆ, ಬೆರಳೆಣಿಕೆ ಜನರು. ಹಾಗಾಗಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡೋದ್ರಿಂದಾಗಲಿ ಅಥವಾ ಪ್ರತಿಮೆ ಸ್ಥಾಪನೆ ಮಾಡೋದಾಗಲಿ ಖಂಡಿತವಾಗ್ಲೂ ಅಂಬೇಡ್ಕರ್ ಗೌರವ ಕೊಟ್ಟಂತಾಗುತ್ತೆ ಅನ್ನೋದು ತಪ್ಪು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಜವಾಗ್ಲೂ ಅವ್ರಿಗೆ ಗೌರವ ಕೊಡಬೇಕು, ಅವ್ರಿಗೊಂದು ಒಳ್ಳೆಯ ಸ್ಥಾನಮಾನ ಸಿಕ್ಕೋ ರೀತಿ ನಡ್ಕೋಬೇಕು ಅಂದರೆ ಅವ್ರು ಹೇಳಿದ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ನಾವು ತಿಳ್ಕೊಳ್ಬೇಕು. ಅವರು ಬರೆದಿರ್ತಕ್ಕಂಥ ಸಂವಿಧಾನ ಬಗ್ಗೆ ನಾವು ಓದಿ ಅಲ್ಲಿರ್ತಕ್ಕಂಥ ಅಂಶಗಳನ್ನ ನಾವು ಅರ್ಥ ಮಾಡಿಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಈ ದೇಶದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮವನ್ನು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿದರೆ ಏನು ತಪ್ಪಿತಸ್ಥರಿದ್ದಾರೆ ಅವ್ರು ಶಿಕ್ಷೆ ಕೊಡಿಸುವಂಥವ್ರಿಗೂ ಕೂಡ ನಿರಂತರ ಹೋರಾಟ ಮಾಡಬೇಕು. ಆಗಲೇ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದು ನನ್ನ.
ಸರ್, ನೀವು ಹೇಳಿದ್ದು ಸರಿಯಾಗಿದೆ. ಅದೇ ಜನಸಾಮಾನ್ಯರು ಹೋರಾಟಕ್ಕಿಳಿದಂಥ ಸಮಯದಲ್ಲಿ ಪ್ರಜ್ಞಾವಂತರಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದಂಥ ಸಮಯದಲ್ಲಿ ಸರ್ಕಾರ ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗ್ಲಿ, ಯಾವುದೇ ಪಕ್ಷವಾಗ್ಲೂ ಗುರುತಿಸ್ಕೊಳ್ಳ ಅನ್ನೋ ನಿಟ್ಟಿನಲ್ಲಿ ನಿಮ್ಮ ನೋವನ್ನು ವ್ಯಕ್ತಪಡಿಸಿದ್ದೀರಿ. ಅದೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಿಂದಿನಿಂದಲೂ ಕೂಡ ನಿಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದೆ, ನಿಮ್ಮನ್ನ ಗುರುತಿಸ್ತಾ ಇದೆ. ನಿಮ್ಮ ಪ್ರಾಮಾಣಿಕ ಹೋರಾಟಕ್ಕೂ ಕೂಡ ನಮ್ದು ಬೆಂಬಲ ಕೊಡ್ತೀವಿ, ಮುಂದೆನೂ ಕೂಡ ಬೆಂಬಲ ಕೊಡ್ತಿದ್ದೀವಿ. ಬಟ್ ಆದ್ರೂ ಕೂಡ ಒಂದು ವೃತ್ತಿ ತೃಪ್ತಿ ಅನ್ನೋದು ಇರ್ತದೆ. ನಿಮ್ ಹೋರಾಟದ ವೃತ್ತಿಯಲ್ಲಿ ನಿಮ್ಗೊಂದು ತೃಪ್ತಿ ಇದೆ ಅಂತ ಒಂದು ಭಾವನೆ ಇದೆ. ಆದ್ರೂ ಕೂಡ ಯಾರು ಯಾರು ಗುರುತಿಸ್ತಾ ಹೋದ್ರು ಕೂಡ ಕರ್ನಾಟಕದಾದ್ಯಂತ ಜನ ನಿಮ್ಮನ್ನ ಗುರುತಿಸಿದ್ದಾರೆ. ಯಾವತ್ತೂ ಪ್ರಜ್ಞಾವಂತಿಕೆ ಪ್ರಾಮಾಣಿಕವಾಗಿ ಹೋರಾಟ ಮಾಡೋರ್ನ ಜನರು ಗುರುತಿಸ್ತಾರೆ, ಅದರಲ್ಲಿ ಆ ಹೃದಯದ ಒಳ್ಳೆಯ ಸ್ಥಾನ ಕೊಟ್ಟಿರ್ತಾರೆ. ಆದ್ರೆ ಕೇವಲ ಒಬ್ರು ಚುನಾವಣೆಯಿಂದಲೇ ಆಯ್ಕೆವಾಗಿ ಹೋಗಿ ಒಂದು ಅಧಿಕಾರದ ಮಟ್ಟವನ್ನ, ಒಂದು ಅಧಿಕಾರ ಸ್ಥಾನವನ್ನ ಮಾನವನ್ನ ಏರಿದ ತಕ್ಷಣನೇ ನಾನು ಗುರುತಿಸಿದ್ದಾರೆ ಅನ್ನೋದು ತಪ್ಪಾಗಿ ಭಾವಿಸಬಾರ್ದು. ಆದ್ರೂ ಕೂಡ ನಿಮ್ಗೆ ಕೊಡ್ತಾ ಇರುವಂತ ಕಿರುಕುಳ ವಿಚಾರಗಳಾಗ್ಲಿ, ಮತ್ತೊಂದು ವಿಚಾರ ಆಗ್ಲಿ, ಅಧಿಕಾರದ ದುರುಪಯೋಗ ಮಾಡ್ಕೊಳ್ತಾ ಇರೋದು ಕೂಡ ಸಂವಿಧಾನದ ವಿರೋಧಿ ನಿಲುವುಗಳು. ಆದ್ರಿಂದ ಸಂವಿಧಾನದ ಆಶಯಗಳ ಪರವಾಗಿ ನಿಲ್ಬೇಕಾದ ಸರ್ಕಾರ ಮತ್ತು ಮಂತ್ರಿಮಂಡಲಗಳು ಈ ರೀತಿಯ ಹಾದಿಗಳನ್ನ ಹಿಡಿಯೋದಕ್ಕೆ ಪ್ರಜ್ಞಾವಂತ ಮತದಾರರು ಇಂಥವ್ರನ್ನ ಆಯ್ಕೆ ಮಾಡಿರುವಂಥದ್ದು. ಇವತ್ತು ಕೂಡ ಇಲ್ಲಿನ ಮುಖ್ಯಮಂತ್ರಿ ಆಗಲಿ ಮತ್ತೊಬ್ಬರಾಗ್ಲಿ ಹಣ, ಹೆಂಡ, ಜಾತಿ ವಿಚಾರಗಳನ್ನ ಮುಂದಿಟ್ಟೆ ಇವತ್ತು ಚುನಾವಣೆಗಾಗಿ ಸ್ಥಾನಮಾನವಾಗಿ ಇಟ್ಟು ಕೂಡ ಇವತ್ತು ಸಂವಿಧಾನದ ರಕ್ಷಕರಂತೆ ಜನರ ಮುಂದೆ ಬಾಯ್ ಬಿಟ್ರೆ ಸಾಕು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇರೋದು. ಆ ನಿಟ್ಟಿನಲ್ಲಿ ಕಡೆಯದಾಗಿ ಕನ್ನಡಿಗರೇ ನಾವು ನಿಮ್ಗೆ ಹೇಳುವಂಥದ್ದಿಷ್ಟೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಂವಿಧಾನದ ಅಡಿಯಲ್ಲಿ ಸಂವಿಧಾನ ಪರವಾಗಿ ಸಂವಿಧಾನ ಆಶಯಗಳನ್ನು ಉಳಿಸುವ ನಿಟ್ಟಿನಲ್ಲಿ ಹೋರಾಟವನ್ನ 5 ವರ್ಷಗಳಿಂದ ನಾವು ಮಾಡ್ಕೊ ಬರ್ತಾ ಇದೆ. ಮುಂದೆನೂ ಕೂಡ ನುಡಿದಂತೆ ನಡೆಯುತ್ತಾ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಏನ್ ಹೇಳಿದ್ದಾರೆ ಮತ್ತು ಸಂವಿಧಾನದಲ್ಲಿ ಯಾವ ರೀತಿಯ ಕಾನೂನು ಕಟ್ಟಳೆಗಳ ರೀತಿಯಲ್ಲಿ ಇದು ಹೋರಾಟವನ್ನು ಮಾಡ್ತಾ ಜನರಿಗೆ ಒಂದು ಆಶ್ವಾಸನೆ ನೀಡುತ್ತೆ. ಕರ್ನಾಟಕವನ್ನ ಲಂಚಮುಕ್ತ ಕರ್ನಾಟಕವನ್ನಾಗಿ ಮಾಡಿ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನ ಮಾಡಿ, ಕುವೆಂಪು ಅವರವರ ಸರ್ವೋದಯ ಕರ್ನಾಟಕವನ್ನ ನಿರ್ಮಿಸುತ್ತೆ. ಅದೇ ರೀತಿ ಬಾಬಾ ಸಾಹೇಬರ ಪ್ರಬುದ್ಧ ಭಾರತವನ್ನು ಕೂಡ ಮುಂದೆ ನಿರ್ಮಿಸುತ್ತೆ ಅಂತ ಹೇಳಿ ಈ ಮೂಲಕ ನಾನು ಜನರಿಗೆ ಒಂದು ಆಶ್ವಾಸನೆ ಮುಖಾಂತರ ಹೇಳ್ತಾ, ಈ ಸಂದರ್ಶನಕ್ಕೆ, ಈ ಚರ್ಚೆಗೆ ಏನು ತುರ್ತು ಪರಿಸ್ಥಿತಿ, ಸಂವಿಧಾನ, ರಾಜಕೀಯ ಪಾತ್ರಗಳು, ಸಂವಿಧಾನ ಉಳಿಸುವಲ್ಲಿ ಈ ರಾಜಕೀಯ ಪಕ್ಷಗಳ ಪಾತ್ರ ಏನು, ಆ ನಿಟ್ಟಿನಲ್ಲಿ ಇವತ್ತು KRS ಪಕ್ಷ ಯಾವ ರೀತಿ ಪ್ರಾಮಾಣಿಕವಾಗಿ ಹೋರಾಟವನ್ನ ಮಾಡ್ತಾ ಇದೆ ಅಂತೇಳಿ ಜನರಿಗೆ ತಿಳಿಸೋದಕ್ಕೋಸ್ಕರ ಈ ಚರ್ಚೆಯನ್ನ ನಾವು ಮಾಡಿದ್ವಿ. ಈಗ ಮುಗಿಸ್ತಾ ಇದ್ದೀವಿ. ಈ ಚರ್ಚೆಗೆ ಸಾಮಾಜಿಕ ಹೋರಾಟಗಾರರು, ಭ್ರಷ್ಟಾಚಾರ ವಿರೋಧಿ ನೀತಿಯನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇರುವ ಸ್ನೇಹಮಯಿ ಕೃಷ್ಣ ಅವರು ಭಾಗವಹಿಸಿದ್ರು. ಅವರಿಗೆ KRS ಪಕ್ಷದಿಂದ ಧನ್ಯವಾದಗಳು. ಅದೇ ರೀತಿ ನಮ್ಮ KRS ಪಕ್ಷದ ರಾಜ್ಯ ಉಪಾಧ್ಯಕ್ಷರು ಸೋಮ್ ಸುಂದರ್ ಸರ್ ಅವರು ಎಲ್ಲ ಈ ಭ್ರಷ್ಟಾಚಾರ ವಿರೋಧಿ ಹೋರಾಟಕ್ಕೆ ತನ್ನದೇ ಆದ ಸಂಘಟನೆಗಳನ್ನ ಪ್ರತಿ ಜಿಲ್ಲೆಯಲ್ಲಿ ಕಟ್ತಾ ಇವತ್ತು KRS ಪಕ್ಷಕ್ಕೆ ರವಿ ಕೃಷ್ಣಾರೆಡ್ಡಿ ಅವರಿಗೆ ಒಂದು ಬಲ ತುಂಬುತ್ತಾ ಈ ಪಕ್ಷವನ್ನ ಈ ಉನ್ನತ ಮಟ್ಟದಲ್ಲಿ ತಕೊಂಡು ಹೋಗ್ತಾ ಇದ್ದಾರೆ. ಅದು ಮೈಸೂರು ಭಾಗದಲ್ಲಿ ಬಹಳ ಒಂದು ಪ್ರಜ್ಞಾವಂತ ಪ್ರಬುದ್ಧ ಯುವಕರ ಟೀಮ್ನೇ ಕಟ್ಟಿ ಇವತ್ತು KRS ಪಕ್ಷವನ್ನು ನಿಂತು ಸಂವಿಧಾನದ ಆಶಯಗಳ ಪರವಾಗಿ ಹೋರಾಟವನ್ನ ಇದು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಸಂದರ್ಶನ ಕಾರ್ಯಕ್ರಮವನ್ನ ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಆಯ್ತಲ್ಲ?